ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಇವತ್ತು ಕರ್ನಾಟಕ ಸರ್ಕಾರದ ವತಿಯಿಂದ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಈ ಪ್ರತಿಮೆ ನೋಡಿ, ವಿಧಾನಸೌಧ ಮುಂಭಾಗದಲ್ಲಿ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ನೋಡ್ಬೋದು. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಖ್ಯಾತಿ ಹೊಂದಿದೆ. ಕರ್ನಾಟಕದ ರಾಜಧಾನಿನೂ ಹೌದು. ಇಲ್ಲಿ ವಿಧಾನಸೌಧ ಇದೆ, ಹೈಕೋರ್ಟ್ ಇದೆ. ನೋಡಿ, ಕೆಂಪೇಗೌಡರ ನಾಡು ವಿಧಾನಸೌಧ ಮತ್ತು ಸಿಲಿಕಾನ್ ಸಿಟಿ ಎಂಬ ಹೆಸರಿಗೂ ಪಾತ್ರ ಆಗಿದೆ. ನಾಡಪ್ರಭು ಕೆಂಪೇಗೌಡರು ತನ್ನ ಪ್ರಜೆಗಳಿಗಾಗಿ, ತನ್ನ ಪ್ರಜೆಗಳ ಹಿತಕಾಯಕ್ಕಾಗಿ 5 ವರ್ಷ ಜೈಲು ವಾಸ ಅನುಭವಿಸಿದ ಒಂದು ಕಥನ ಇವತ್ತು ಹೊರಗೆ ಬರ್ತಾ ಇದೆ. ಕೊಪ್ಪಳದ ಆನೆಗುಂದಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅವರು 5 ವರ್ಷ ಜೈಲು ವಾಸ ಅನುಭವಿಸಿದರು. ಬೆಂಗಳೂರನ್ನು ಅತ್ಯಂತ ವೈಜ್ಞಾನಿಕವಾಗಿ ಮತ್ತು ಜಾತ್ಯತೀತವಾಗಿ ನಿರ್ಮಾಣ ಮಾಡಿದ ನಾಡಪ್ರಭು ಕೆಂಪೇಗೌಡರು ತನ್ನ ನಾಡಿನ ಜನರ ಹಿತಕ್ಕಾಗಿ 5 ವರ್ಷ ಜೈಲುವಾಸ ಅನುಭವಿಸಿದರು. ವಿಜಯನಗರದ ಮಾಂಡಲಿಕ ಅರಸರಾದ ನಾಡಪ್ರಭು ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಅಳಿಯ ರಾಮರಾಯರ ಕಾಲದಲ್ಲಿ ಆದ ಆರ್ಥಿಕ ದುಸ್ಥಿತಿ, ಆರ್ಥಿಕ ಸಂಕಷ್ಟದ ಸಮಯದಲ್ಲಿ ಇವರು ಒಂದು ಭೈರವೇಶ್ವರ ಹೆಸರಿನಲ್ಲಿ ಒಂದು ನಾಣ್ಯವನ್ನು ಹೊರತರ್ತಾರೆ. ಮಾಂಡಲಿಕ ಅರಸರು ವಿಜಯನಗರ ಸಾಮ್ರಾಜ್ಯದ ಒಪ್ಪಿಗೆ ಪಡೆಯದೆ ಈ ನಾಣ್ಯ ಹೊರತಂದದಿಂದ ಅವರು ಅಳಿಯ ರಾಮರಾಯನಿಗೆ ತುಂಬ ಸಿಟ್ಟು ಬರುತ್ತೆ ಇದ್ರ ಮೇಲೆ. ಯಾಕಂದರೆ ಇವರು ಕೆಂಪೇಗೌಡರು ವಿಜಯನಗರದ ಮಾಂಡಲಿಕ ಅರಸರಾಗಿರ್ತಾರೆ, ಅಧೀನ ಅರಸರಾಗಿರ್ತಾರೆ, ವಿಜಯನಗರ ಸಾಮ್ರಾಜ್ಯದ ಅಧೀನ. ಈ ಅಳಿಯ ರಾಮರಾಯ ಕಾಲದಲ್ಲಿ ವಿಜಯನಗರದ ಆರ್ಥಿಕ ಸ್ಥಿತಿ ತುಂಬ ಸಂಕಷ್ಟದ ಪರಿಸ್ಥಿತಿ ಅನುಭವಿಸಿದಾಗ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಿಗೂ ತುಂಬ ಸಂಕಷ್ಟ ಆಗುತ್ತೆ. ಅವರು ಭೈರವೇಶ್ವರ ಸಂಘದಲ್ಲಿ ನಾಣ್ಯ ಹೊರಗೆ ತರ್ತಾರೆ. ಅನುಮತಿ ಪಡೆಯದೆ ನಾಣ್ಯ, ಭೈರವೇಶ್ವರ ಸ್ವಂತ ನಾಣ್ಯವನ್ನು ಚಲಾಯಿಸಿದರು. ಇದರಿಂದ ರಾಮರಾಯನ ಕೇಳುತ್ತಾರೆ. ಆಗ ರಾಮರಾಯರು ಇವರು ಕೆಂಪೇಗೌಡರನ್ನು ದಸರಾ ಉತ್ಸವಕ್ಕಾಗಿ ಆಹ್ವಾನ ಮಾಡ್ತಾರೆ, ಆನೆ ಉತ್ಸವಕ್ಕೆ ಆಹ್ವಾನಿಸ್ತಾರೆ. ಆಗ ಕೆಂಪೇಗೌಡರನ್ನು ಆನೆಗುಂದಿ ಸೆರೆಮನೆಗೆ ತಳ್ಳುತ್ತಾರೆ ಎಂಬ ಒಂದು ಐತಿಹಾಸಿಕ ದಾಖಲೆಗಳು ನಮ್ಮ ಮುಂದೆ ಸಿಗುತ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಂಪೇಗೌಡರು ಜೈಲುವಾಸ ಅನುಭವಿಸಿದ ಆನೆಗುಂದಿ ಜೈಲು ಸಹ ಪತ್ತೆ ಮಾಡಲಾಗಿದೆ.
ಕೆಂಪೇಗೌಡರು 1560ರಿಂದ 1565ರ ತನಕ ಜೈಲುವಾಸ ಅನುಭವಿಸ್ತಾರೆ. ತನ್ನ ನಾಡಿನ ಜನತೆಗಾಗಿ 5 ವರ್ಷ ವಿಜಯನಗರ ಸಾಮ್ರಾಜ್ಯದ ಮುಖಂಡ ಸಾಮ್ರಾಟ್ ರಾಮರಾಯರ, ಅಳಿಯ ರಾಮರಾಯರ ಕಾಲದಲ್ಲಿ ಜೈಲುವಾಸ ಅನುಭವಿಸ್ತಾರೆ. 1560ರಿಂದ 1565ರ ತನಕ ಅವರು ಜೈಲುವಾಸ ಅನುಭವಿಸ್ತಾರೆ. ನಂತರ ಭಾರಿ ದಂಡ ತೆತ್ತು ಅವರು ಜೈಲಿನಿಂದ ಬಿಡುಗಡೆ ಆಗ್ತಾರೆ. ಕೆಂಪೇಗೌಡರು ಜೈಲುವಾಸ ಅನುಭವಿಸಿದ ಕೊಪ್ಪಳ ಆನೆಗುಂದಿಯಲ್ಲಿರುವ ಜೈಲು ಪತ್ತೆ ಮಾಡಲಾಗಿದೆ. ಅದೇ ಜೈಲಿನಲ್ಲಿ ಅವರು 5 ವರ್ಷ ಸತತ ಆ ಕಾಲದಲ್ಲಿ ಜೈಲುವಾಸ ಅನುಭವಿಸ್ತಾರೆ ಕೆಂಪೇಗೌಡರು. ಇವತ್ತು ಕೆಂಪೇಗೌಡರನ್ನ ಇಡೀ ನಾಡೇ ಸ್ಮರಿಸ್ತಾ ಇದೆ. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಖ್ಯಾತಿ ಹೊಂದಿದೆ. IT ಕ್ಷೇತ್ರದಲ್ಲಿ ನಂಬರ್ 1 ಅಂತ ಹೆಗ್ಗಳಿಕೆ ಬಂದಿದೆ. ಇವತ್ತು ಬೆಂಗಳೂರನ್ನು ನಿರ್ಮಾಣ ಮಾಡಿದ ಕೆಂಪೇಗೌಡರಿಗೆ ಅತ್ಯಂತ ದೊಡ್ಡ ಗೌರವ ಕೊಡಲಾಗುತ್ತೆ. ಅವರ ದೂರದೃಷ್ಟಿ, ಎಲ್ಲ ಜಾತಿ ಸಮುದಾಯದವರಿಗೂ ಅವರಿಲ್ಲಿ ಆಶ್ರಯ ಕೊಟ್ಟಿದ್ದರು. ಇವತ್ತು ಸಹ ಬೆಂಗಳೂರು ಇಡೀ ಜಗತ್ತನ್ನು ಆಕರ್ಷಿಸ್ತದೆ. ಮತ್ತು ಬೆಂಗಳೂರಿನ ನಿರ್ಮಾಣಕ್ಕೆ ಒಂದು ವೈಜ್ಞಾನಿಕ ಯೋಜನೆ ರೂಪಿಸಿದರು. ನೂರಾರು ಕೆರೆಗಳನ್ನು ಕೆಂಪೇಗೌಡರು ನಿರ್ಮಾಣ ಮಾಡಿದ್ರು. ಅದು ಇವತ್ತು ಆ ಕೆರೆಗಳನ್ನೆಲ್ಲ ಮುಚ್ಚಿ ಲೇಔಟ್ಗಳನ್ನು ಮಾಡಿದ್ದಾರೆ. ಕೆಂಪೇಗೌಡರಿಗಿರುವ ದೂರದೃಷ್ಟಿ ಈಗ ಆಧುನಿಕ ಆಡಳಿತಗಾರರಿಗೆ ಇಲ್ಲದೆ ಇರೋದೇ ಒಂದು ವಿಷಾದಕರ ಸಂಗತಿ. ಯಾಕಂದರೆ ಇವತ್ತು ನೂರಾರು ಕೆರೆಗಳನ್ನು ಮುಚ್ಚಿ ಬಲಾಢ್ಯರು ಅದನ್ನು ಕಬಳಿಕೆ ಮಾಡಿ ಲೇಔಟ್ ಮಾಡಿದ್ದಾರೆ. ಬೆಂಗಳೂರು ಜನರಿಗೆ ಬೇಕಂತ ಅವ್ರು ನೂರಾರು ಕೆರೆ ನಿರ್ಮಾಣ ಮಾಡಿದರು. ಆ ಕೆರೆ ರಕ್ಷಣೆ ಮಾಡುವ ವಿಷಯದಲ್ಲಿ ಸರ್ಕಾರ, ಹಿಂದಿನ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಪ್ರಭಾವಿಗಳು, ಪ್ರಬಲರು, ಈ ರಾಜಕೀಯ ಬಲಾಢ್ಯರು ಆ ಕೆರೆಗಳನ್ನು ಒತ್ತು ಮಾಡಿ ಲೇಔಟ್ ಮಾಡಿ ನೂರಾರು ಕೋಟಿ ಕಬಳಿಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಕೆರೆಗಳನ್ನು ರಕ್ಷಣೆ ಮಾಡುವುದೇ ಕೆಂಪೇಗೌಡರಿಗೆ ಸಲ್ಲಿಸುವ ನಿಜವಾದ ಗೌರವ ಆಗ್ತಾ ಇದೆ. ಧನ್ಯವಾದಗಳು.